ಮುಂಜಾನೆ ತಂಡಿತ್ತು ರೀ, ಕಾಸು ಕೂತಿದ್ವಿ ರೀ. ಗಾಡಿ ಬತ್ರಿ, ಗಾಡಿ ಹೇರಾತ್ತೀವಿ ರೀ. ಗಾಡಿ ಒಂದು ತೆಪ್ಪಿ ಉಕ್ಕೊಂದ್ರಿ ಮುಂದೆ ಹೊಡ್ಯಾತ್ರಿ ನಮ್ಮ ಡ್ರೈವರ್ ಸಾಹೇಬ್ರಿ. ನಮ್ಮ ಹುಡುಗರಿಗೆಲ್ಲ ನಮ್ಮ ಮುಂದೆ ಹೋಗ್ಲಿ ಅನ್ನತ್ತಿದ್ರು ರೀ, ಕಬ್ಬು ದೂರ ಆಗಿದ್ದು. ಅದಕ್ಕೆ ನಮ್ಮ ಲಕ್ಷ್ಮಣ ಡಾಕ್ಟರ್ರವರು ಕಬ್ಬ ತಿನ್ಕೊಂಡು ಕೂತಾರೆ ನೋಡ್ರಿ ಮುಂದಿನ ಡಿಬ್ಯಾಗ. ಏನೂ ಹೇಳುವಾರ ನೋಡ್ರಿ ಅವ್ರು. ಒಟ್ಟು ಕಬ್ಬ ತಿನ್ನೋದು ನೋಡ್ರಿ ಅವ್ರದ್ದು. ಹಂಗೂ ಟೆಕ್ಕಿ ಗಾಡಿ ಹಚ್ಚಿ ಟೆಕ್ಕಿ ತೊಗೊತಾರೆ ನಮ್ಮ ಹುಡುಗ್ರು ರೀ. ನಮ್ಮ ಹುಲಿ ಬೆಂಕಿ ನೋಡ್ರಿ, ಟೆಕ್ಕಿ ಮಣ್ಗಂಡು ಒಯ್ತಾನೆ ರೀ. ಎಲ್ಲ ನಮ್ಮ ಅಣ್ಣಗಳು ರೀ, ಫುಲ್ ಬೆಂಕಿಲಿ ಒಯ್ಲತ್ರಿ ಟೆಕ್ಕಿ. ಒಂದು ತ್ಯಾಪ್ ಈಚೆ ಕಡೆ ಉಳಿತಂದ್ರೆ ಹೇಳಿದ್ರಿ ನಮ್ಮ ಕಾಕ ಅವರು. ಈಚೆ ಕಡೆ ತೊಳತ್ತೀವಿ ರೀ. ಎರಡು ಸಾವಿರ ಇದ್ದು ರೀ ಇವ. ನಮ್ಮ ಮಾಮ ಒರ್ಸತ್ತಾರ ನೋಡ್ರಿ ಬೆಂಕಿ. ನಾವು ಮ್ಯಾಗ ಬಂದಿರಿ, ಹೊಂಟ ಕಡಿದೈತಂದ್ರಿ ಮ್ಯಾಗ ಮ್ಯಾಗೇರಿ ಕಡ್ಯಾಕ ಬಂದಿವಿ ನೋಡ್ರಿ. ಮಡ್ಡ ತೊಳತ್ತಾರ ನೋಡ್ರಿ ಎಲ್ಲ ಮುಂದಿನ ಡಿಬ್ಯಾಗ ರೀ, ನಾವು ಹಿಂದಿನ ಡಿಬ್ಯಾಗ ಇದೀವಿ ರೀ. ಹಂಗೆ ಮಾ ನಮ್ಮ ಡ್ರೈವರ್ ಸಾಹೇಬ್ರು ಮುಂದೆ ಹೊಡ್ಯಾತ್ತಾರ ನೋಡ್ರಿ, ನಮ್ಮ ಮುಂದೆ ಹೋತ್ ಕಬ್ಬ. ಹಂಗೆ ವಾರ್ಡನವ್ರ ಕಡೆ ಕಡಾತ್ತೀರಿ ಕಬ್ಬ, ನಾವು ಹಂಗೆ ಹೇರಾತ್ತೀವಿ ನೋಡ್ರಿ. ವಾರ್ಡನವ್ರ ಗಾಡಿ ಮುಂದೆ ತಂದು ಹಚ್ಬಿಟ್ಟಾರ ನೋಡ್ರಿ. ನಾವೇನು ಮಾಡೋದು ರೀ, ಹಿಂದೆ ತೆಗೆದು ಹಚ್ಚಬೇಕು ರೀ, ಇಲ್ಲಿಕಂದ್ರೆ ಗಾಡಿ ಮತ್ತು ಅವ್ರಿಗೆ ಟಚ್ ಆಕತ್ರಿ ಗಾಡಿಗೆ. ಅದಕ್ಕೆ ನಮ್ಮ ಡ್ರೈವರ್ ತಿಂಡಿ ಹೊಡ್ಯಾತಿದ್ರಿ ಒಟ್ಟು. ಎರಡು ತಳ್ಕತ್ತೊಂದು ಹಾಫ್ ರೋಡ್ ಆಗಿದ್ದವು ರೀ, ಆದರೂ ಬಿಡ್ತಾ ಇಲ್ಲ ರೀ ಒಟ್ಟು. ಫುಲ್ ಬೆಂಕಿಲಿ ಒಯ್ಯತ್ತಾರ ನೋಡ್ರಿ. ನಾವು ದೂರ ಹೋಯ್ತು ರೀ ಹೋಗೋದ, ಹಂಗೆ ಹೊಂಟಿದ್ವಿ ರೀ. ನಮ್ಮ ಹುಲಿ ನುಚ್ಚಂಗಿ ತಂದು ಹೋದ್ರಿ ಹಂಗೆ. ಕಬ್ಬು ಬಿಸಿ ಬಿದ್ದಿತ್ತು ರೀ ಈಚೆ ಸೈಡಿಗೆ, ಅಟ್ಟು ಹೇರ್ಬೇಕಾಗಿತ್ತು ರೀ ಅದನ್ನ ಅಟ್ಟು ಇವತ್ತು. ಹಂಗೂ ಹಂಗೂ ನಡ್ಬಾಕ್ ಹೋದ್ರಿ, ತರದ್ರಿ ನಮ್ಮ ಡ್ರೈವರ್ ಸಾಹೇಬ್ರಿ. ನಾವು ಕಬ್ಬ ಹೇರಾತ್ತೀವಿ ನೋಡ್ರಿ ಹಿಂದಿನ ಡಿಬ್ಯಾಗ ಮಣ್ಗಂಡ. ನಮ್ಮ ಹುಲಿ ನೋಡ್ರಿ ಬೆಂಕಿಲಿ ಬರತ್ತಾನ ರೀ ಒಟ್ಟು, ನಮ್ಮ ಬೆನ್ನ ಬಿಡವಾದ್ರಿ ಒಟ್ಟು, ಮುಂದೆ ಹೋಗ್ಲೇನಂತಾನ್ರಿ. ಎಲ್ಲ ಹುಡುಗ್ರು ರೀ, ನಮ್ಮ ಹುಡುಗರೆಲ್ಲ ನೀರು ಕುಡಿಯಾಕ ಬಿಟ್ಟಿದ್ವಿ ರೀ, ನಾವು ನೀರು ಕುಡಿಯಾಕ ಬಂದಿವಿ ನೋಡ್ರಿ. ಮತ್ತು ರೀ ನಮ್ಮ ಮಾಲಕ ನೋಡ್ರಿ ಚಾ ಬಿಸ್ಕೆಟ್ ತಂದಿದ್ರಿ, ಆ ಒಟ್ಟು ತಿಂದ್ರಿ ನೀರು ಕುಡ್ದ ಹೋಗ್ಬೇಕಾಗೈತೆ ರೀ ನೋಡ್ರಿ. ಅದಕ್ಕೆ ಬಂದೆ ನೋಡ್ರಿ ಈ ಕಡೆ ನೀರು ಕುಡಿಯಾಕ. ಹತ್ತಿರಿ ಒಂದು ಲೆವೆಲ್ ಬಂದು ಚಾಲು ಮಾಡಿದ್ದು ರೀ, ಒಂದು ಲೆವೆಲ್ ಬತ್ರಿ. ನಾವು ಒಂದು ಮೊಳ ಇದ್ದು ರೀ, ಒಂದು ಅರ್ಧ ಆಗೈತೆ ರೀ. ಹಂಗೆ ವಾಡ್ಯಾನವ್ರ ಕಡೆ ಆತ್ರಿ ಈ ಕಡೆ ಪಡ ಬೇಸಿ ಹೋಗೈತೆ ರೀ. ನಾವು ಮ್ಯಾಗ ಕೂತೀವಿ ನೋಡ್ರಿ. ನಾವು ಆಚೆ ಕಡೆ ಹಿಂದಿನ ಡಬ್ಬ್ಯಾಗ ಮುಂದಿನ ಡಬ್ಬ್ಯಾಗ ರೀ ಮಾಡ ಆರ್ಸತ್ತೀರಿ. ನಮ್ಮೆಲ್ಲ ಹುಡುಗರು ಆರಿಸಿ ತೆಳಗೆ ಕೂದ್ಬಿಟ್ಟಿದ್ವಿ ನೋಡ್ರಿ. ನಾವು ವಿಡಿಯೋ ಮಾಡತ್ತೆ ನೋಡ್ರಿ, ಮನ್ಗಂಡ ಗಿಚ್ಚಿ ಕಾಣಿಸತ್ತೀವಿ ನೋಡ್ರಿ ನಾವು. ನೋಡ್ರಿ ಗೋಟಾಗಿದ್ರಪ್ಪ ರೀ, ಆದ್ರೂ ನಮ್ಮ ಹುಡುಗರು ಬಿಡಾತಲ್ರಿ, ಒಯ್ತಾರ್ರಿ ಮಣ್ಣಗಂಡ ಟೆಕ್ಕಿ.
ನಮ್ಮ ಲಕ್ಷ್ಮಣ್ ನೋಡ್ರಿ, ತೊಂಬಾ ಅಂತಂತಾನ್ರಿ ಅವ ಬರೀ ರೀ. ಮನಗರ ತಿಂಡಿಲಿ ಹಿರ್ಕೋತಾನೆ ನೋಡ್ರಿ ನಮ್ಮ ಲಕ್ಷ್ಮಣ್ ರಪ್ಪಪ್ರವರು. ನಮ್ಮ ಹುಲಿ ನೋಡ್ರಿ, ಬೆಂಕಿ ಒಬ್ಬ ತೊಳತಾನ ನೋಡ್ರಿ ಟಕ್ಕಿ ರೀ, ಬಿಡ್ತಾ ಇಲ್ರಿ ಒಟ್ಟ ಸೈಲ. ನಮ್ಮ ಹುಲಿ ಲಾಸ್ಟಿನ ತಗ್ಗಿ ಉಯ್ಯತ್ತಾನ ನೋಡ್ರಿ ಒದ್ದಾಡ್ಕೊತ. ಮುಗ್ಯಾಕ ಬಂದೈತ್ರಿ ಲಾಸ್ಟ್ ತಕ್ಕೈತ್ರಿ. ರೌಂದಿ ಹಿರಿಬೇಕು ನಾವು, ರೌಂದಿ ಹಿರಿಯತ್ತಾರ ರೀ ಕೂಡಿ. ನಮ್ಮದು ಈಚೆ ಸೈಡಿಗೆ ಹಿರಿಬೇಕು ನೋಡ್ರಿ ರೌಂದಿ. ನಮ್ಮ ಅಣ್ಣಾರು ಹಿರಿಯತ್ತಾರ ನೋಡ್ರಿ. ಸೀಲಿಂಗ್ ಹೋಗಿದೆ ಅಂತಂದ್ರೆ ಮ್ಯಾಗಿನವ್ರು ಹೋದ್ರತ್ತಾರ ರೀ, ಸೀಲಿಂಗ್ ಕೊಡತ್ತಾರ ನೋಡ್ರಿ. ನಾವು ಹಿರಿಯಾಕ ಹೋದಿವಿ ರೀ, ಕೈಗೆ ಹಚ್ಕೊಂಬಿಟ್ಟಿವಿ ನೋಡ್ರಿ. ಕೈಗೆ ಹೆತ್ತಿ ಬಿಡ್ತೀರಿ ಬೇಸಿ, ರಗತ್ ಭಾಳ ಸೋರಿತ್ರಿ ನೋಡ್ರಿ. ಆದರೂ ಎಟ್ಟು ಕಟ್ ಎಟ್ಟು ಕಟ್ರು ನಿಂದ್ರವಲ್ತು ರೀ ರಗತ, ಭಾಳ ಸೋರಿತ್ರಿ ರಗತ. ಅದಕ್ಕೆ ನಾವು ದಂಡಿಗೆ ಕೂತೀವಿ ನೋಡ್ರಿ. ರೌಂದಿ ಹಿರಲಿಲ್ಲ ನಾನು, ರಗತ ಭಾಳ ಬೀಳತೈತ್ರಿ. ಒಟ್ಟು ಎಟ್ಟು ಹಿಡಿದ್ರು ನಿಂದ್ರವಲ್ತು ರೀ ರಗತ, ಭಾಳ ಬೇಸಿ ಐತೈತ್ರಿ ಕೈಗೆ ರೌಂದಿ.